ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಅಕ್ಕಮಹಾದೇವಿಯವರು ಅಂದರೆ 12ನೆಯ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ. ಅದೇ ಶಿವನೇ ನನ್ನ ಪತಿ ಅಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು. ಒಂದು ಸಂಪೂರ್ಣ ಶರಣಾಗತಿ, ಅದರ ಹಿಂದಿನ ಒಳನೋಟಗಳೇನು, ಆ ಮಹತ್ವ ಏನು ಅಂತ ತಿಳಿಯೋಣ ಸ್ನೇಹಿತರೆ. ವಚನವು ಹೀಗಿದೆ. ಕುಲಗಿರಿಯ ಶಿಖರದ ಮೇಲೆ ಬಾಳೆ ಬೆಳೆಯುವುದಯ್ಯ ಎಂದೆಡೆ ಬಾಳೆ ಬೆಳೆಯುವುದಯ್ಯ, ಎನಬೇಕು ಓರೆಗಲ್ಲ ನುಗ್ಗುಗುಟ್ಟಿ ಮೆಲಬಹುದಯ್ಯ ಎಂದೆಡೆ ಅದು ಅತ್ಯಂತ ಮೃದು ಮೆಲಬಹುದಯ್ಯ ಎನಬೇಕು, ಸಿಕ್ಕಿದ ಠಾವಿನಲ್ಲಿ ಉಚಿತವ ನುಡಿಯುವುದೇ ಕಾರಣ ಚನ್ನಮಲ್ಲಿಕಾರ್ಜುನ ಮರ್ತ್ಯಕ್ಕೆ ಬಂದುದಕ್ಕಿದೆ ಗೆಲುವು. ಕುಲಗಿರಿಯ ಶಿಖರದ ಮೇಲೆ ಬಾಳೆ ಬೆಳೆಯುವುದಯ್ಯ ಎಂದೆಡೆ ಬಾಳೆ ಬೆಳೆಯುವುದಯ್ಯ, ಎನಬೇಕು ಓರೆಗಲ್ಲ ನುಗ್ಗುಗುಟ್ಟಿ ಮೆಲುಬಹುದಯ್ಯ ಎಂದೆಡೆ ಅದು ಅತ್ಯಂತ ಮೃದು ಮೆಲುಬಹುದಯ್ಯ ಎನಬೇಕು, ಸಿಕ್ಕಿದ ಠಾವಿನಲ್ಲಿ ಉಚಿತವ ನುಡಿಯುವುದೇ ಕಾರಣ ಚನ್ನಮಲ್ಲಿಕಾರ್ಜುನ ಮರ್ತ್ಯಕ್ಕೆ ಬಂದುದಕ್ಕಿದೆ ಗೆಲುವು. ಈ ಮೊದಲ ಎರಡು ಸಾಲುಗಳಲ್ಲಿ, ಒಂದು ವಚನದ ಮೊದಲ ಎರಡು ಸಾಲುಗಳನ್ನು ನೋಡೋದಾದ್ರೆ, ಪರ್ವತದ ತುತ್ತ ತುದಿಯಲ್ಲಿ ಬಾಳೆ ಬೆಳೆಯುವುದು, ಆಮೇಲೆ ಓರೆಗಲ್ಲು ಅಂದರೆ ಚಿನ್ನ, ಚಿನ್ನವನ್ನು ಉಜ್ಜೋ ಒಂದು ಕಲ್ಲು ಅಲ್ವಾ? ಹೌದು, ಅದು ಬಹಳ ಗಟ್ಟಿ ಕಲ್ಲು. ಅಷ್ಟು ಗಟ್ಟಿ ಕಲ್ಲನ್ನೇ ಪುಡಿ ಮಾಡಿ ಅಗಿಯೋದು ಅಂದರೆ ಇದಕ್ಕೆ ಏನು ಅರ್ಥ ಇರಬಹುದು? ಬರೀ ಕಲ್ಪನೆನ? ನೋಡಿ, ಇದು ಬರೀ ಕಲ್ಪನೆ ಅನ್ನೋದಕ್ಕಿಂತ ಇಲ್ಲಿ ಮುಖ್ಯವಾದದ್ದು ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿ. ಅಸಾಧ್ಯ ಅಂತ ನಮಗೆ ಅನಿಸಿದ್ದನ್ನ ಪ್ರಶ್ನೆ ಇಲ್ಲದೆ ಹೌದು ಸಾಧ್ಯ ಅಂತ ಒಪ್ಪಿಕೊಳ್ಳೋದು ಅಂದ್ರೆ ಕುರುಡು ನಂಬಿಕೆನೆ. ಕುರುಡು ನಂಬಿಕೆ ಅಂತ ಹೇಳೋಕ್ಕಾಗಲ್ಲ ಇದನ್ನ. ಆಧ್ಯಾತ್ಮಿಕ ಸಾಧನೆಗೆ ಬೇಕಾದ ಅಚಲ ಶ್ರದ್ಧೆ, ದೃಢವಾದ ನಿಶ್ಚಯ ಮತ್ತು ಸಾಮಾನ್ಯ ತಿಳುವಳಿಕೆ ಇದೆಯಲ್ಲ, ಅದರ ಆಚೆ ಹೋಗುವ ಒಂದು ಸ್ಥಿತಿ ಇದು ಹೋರೆಗಲ್ಲು. ಅಂದ್ರೆ ಇದರ ಒಂದು ನಿಜವಾದ ಗುಣ ನಿಜ ಆದ್ರೆ ಅದನ್ನ ಮೃದು ಅಂತ ಒಪ್ಪಿಕೊಳ್ಳುವುದರಲ್ಲಿ ಅಲ್ಲಿ ಒಂದು ದೊಡ್ಡ ಶಕ್ತಿ ಇದೆ, ಒಂದು ಶರಣಾಗತಿ ಇದೆ, ಹಾಗೆ ಒಂದು ದೃಢತೆ ಕೂಡ ಇದೆ. ಲೌಕಿಕವಾಗಿ ಯಾವುದು ಆಗೋದು ಇಲ್ಲವೋ ಅದನ್ನೇ ಆಧ್ಯಾತ್ಮಿಕವಾಗಿ ಮೊದಲ ಹೆಜ್ಜೆ ಅಂತ ಸ್ವೀಕರಿಸಬೇಕು ಅನ್ನೋ ಹಾಗೆ ನಿಖರವಾಗಿ ಇದು ಬರೀ ಒಪ್ಪೋಕೆ ಮಾತ್ರ ಅಲ್ಲ, ಆ ಸವಾಲನ್ನ ಎದುರಿಸೋಕ್ಕೂ ಕೂಡ ಒಂದು ಮಾನಸಿಕ ಸಿದ್ಧತೆ ಇದ್ದ ಹಾಗೆ ಅಲ್ವಾ? ಹೌದು, ಇದು ಸುಮ್ಮನೆ ಒಪ್ಪಿಕೊಳ್ಳುವಂಥದ್ದಲ್ಲ, ಅಸಾಧ್ಯವಾದ ಸವಾಲನ್ನು ಎದುರಿಸೋಕೆ ಬೇಕಾದ ಒಂದು ಆಂತರಿಕ ಶಕ್ತಿ ಅಂತ ಹೇಳ್ಬಹುದು. ಅಂತಹ ಒಂದು ಗಟ್ಟಿ ಮನಸ್ಥಿತಿ ಇದ್ರೇನೆ. ಆಮೇಲೆ ಇನ್ನು ಮೂರನೆಯ ಸಾಲಲ್ಲಿ ನೋಡೋದಾದ್ರೆ ಇನ್ನು ಜಾಸ್ತಿ ಕುತೂಹಲ ಶುರುವಾಗುತ್ತೆ. ಮೂರನೆಯ ಸಾಲು ಸಿಕ್ಕಿದ ಠಾವಿನಲ್ಲಿ ಉಚಿತವ ನುಡಿಯುವುದೇ ಕಾರಣ. ಸಿಕ್ಕಿದ ಠಾವು ಅಂದ್ರೆ ತುಂಬಾನೇ ಕಷ್ಟದ ಜಾಗ ಅಥವಾ ಸಂದರ್ಭ, ಅಂತಹ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ, ಪರೀಕ್ಷೆಯ ಸಮಯ ಅಂತೆಲ್ಲ ಅರ್ಥೈಸಬಹುದು. ಅಲ್ಲಿ ಉಚಿತವ ನುಡಿಯುವುದೇ ಅಂದ್ರೆ ಸತ್ಯ ಮಾತನಾಡಬೇಕಾ ಅಥವಾ ಅದಕ್ಕೂ ಮೀರಿದ ಅರ್ಥ ಇದೆಯಾ? ಈ ನುಡಿಯೋದು ಬರೀ ಮಾತಿಗೆ ಸಂಬಂಧಿಸಿದ್ದ ಉಚಿತವು ನುಡಿಯುವುದು ಅನ್ನೋದು ಇದೆಯಲ್ಲ, ಅದು ಬಹಳ ಆಳವಾದ ಮಾತು. ಹೌದು, ಒಂದು ಅರ್ಥದಲ್ಲಿ ಸತ್ಯ ಮಾತಾಡೋದು, ವಿವೇಕದಿಂದ ಮಾತಾಡೋದು ಸರಿ. ಆದರೆ ನುಡಿ ಅಂದರೆ ಬರೀ ಮಾತು ಅಂತ ಅಷ್ಟೇ ಅಲ್ಲ, ಅದು ನಮ್ಮ ನಡವಳಿಕೆಯನ್ನು ಕೂಡ ಸೇರಿಕೊಳ್ಳುತ್ತೆ. ಅತ್ಯಂತ ಕಷ್ಟದ ಪರಿಸ್ಥಿತಿ ನಮ್ಮನ್ನು ಪರೀಕ್ಷೆ ಮಾಡುವಂತಹ ಸಂದರ್ಭಗಳು ಇರ್ತವಲ್ಲ, ಅವು ತಾಳ್ಮೆ ಕಳೆದುಕೊಳ್ಳದೆ ಸಂಯಮದಿಂದ ಆ ಸಂದರ್ಭಕ್ಕೆ ಯಾವುದು ಸರಿ, ಯಾವುದು ಧರ್ಮಯುತವೋ ಆ ರೀತಿ ನಡೆದುಕೊಳ್ಳುವುದು, ಕಷ್ಟ ಬಂದಾಗ ಕುಗ್ಗಿ ಹೋಗದೆ ವಿವೇಕವನ್ನು ಉಪಯೋಗಿಸಿ ವರ್ತಿಸುವುದೇ ಉಚಿತವು ನುಡಿಯುವುದು ಮತ್ತು ಮುಖ್ಯವಾಗಿ ಅಕ್ಕ ಹೇಳುವ ಪ್ರಕಾರ ಇದೇ ಕಾರಣ. ಹಾಗಾದರೆ ಈ ಕಷ್ಟದ ಸಮಯದಲ್ಲಿ ನಾವು ತೋರುವ ಸಂಯಮ, ಆ ವಿವೇಕದ ನಡವಳಿಕೆ ಅದೇ ಯಾವುದಕ್ಕೂ ಕಾರಣ ಆಗುತ್ತೆ. ಇದು ಬಹಳ ಶಕ್ತಿಯುತವಾದ ಆಲೋಚನೆ ಅಲ್ವಾ? ಸರಿಯಾಗಿ ಪ್ರತಿಕ್ರಿಯಿಸುವುದು ಒಂದು ಮುಖ್ಯ ಹಂತ. ಖಂಡಿತ ಆ ಸರಿಯಾದ ಧರ್ಮಬದ್ಧವಾದ ಪ್ರತಿಕ್ರಿಯೆ ಇದೆಯಲ್ಲ, ಅದೇ ಮೂಲ ಕಾರಣ ಆಗುತ್ತೆ. ಯಾವುದಕ್ಕೆ ಕಾರಣ ಅದು ಕೊನೆಯ ಸಾಲಲ್ಲಿ ಗೊತ್ತಾಗುತ್ತೆ. ಹಾಗಾದರೆ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡೋದಾದ್ರೆ, ಆ ಅಸಾಧ್ಯವನ್ನು ಒಪ್ಪಿಕೊಳ್ಳುವ ಶ್ರದ್ಧೆ ಮತ್ತು ಕಷ್ಟದ ಸಮಯದಲ್ಲಿ ತೋರುವ ವಿವೇಕದ ನಡತೆ, ಇವೆರಡು ಹೇಗೆ ಚನ್ನಮಲ್ಲಿಕಾರ್ಜುನನ ಮರ್ತ್ಯಕ್ಕೆ ಬಂದುದಕ್ಕೆ ಇದೇ ಗೆಲುವು ಅನ್ನೋದಕ್ಕೆ ದಾರಿ ಮಾಡುತ್ತೆ. ಇಲ್ಲಿ ಗೆಲುವು ಅಂದ್ರೆ ಏನು? ಯುದ್ಧದಲ್ಲಿ ಗೆದ್ದ ಹಾಗೇನಾ? ಗೆಲುವು ಅಂದ್ರೆ ನಾವು ಸಾಮಾನ್ಯವಾಗಿ ತಿಳಿಯುವ ಅರ್ಥ ಅಲ್ಲ. ಅಂದ್ರೆ ಯುದ್ಧ ಗೆಲ್ಲೋದು ಅಥವಾ ಲೋಕದಲ್ಲಿ ದೊಡ್ಡ ಹೆಸರು ಮಾಡೋದು ಆ ಥರದ್ದು ಅಲ್ಲ. ಇದು ಅದಕ್ಕಿಂತ ಬೇರೆ ಆಳವಾದ ಒಂದು ಅರ್ಥ. ಮರ್ತ್ಯ ಲೋಕದಲ್ಲಿ ಅಂದ್ರೆ ನಾವು ಬದುಕೋ ಈ ಜಗತ್ತಿನಲ್ಲಿ, ಈ ದೈವಶಕ್ತಿಯ ಅಥವಾ ಈ ದೈವಿ ಜಗತ್ತಿನಲ್ಲಿ, ದೈವಿ ಮಾರ್ಗದಲ್ಲಿ ಒಂದು ಉದ್ದೇಶದ ಇದೆಯಲ್ಲ, ಅದು ಸಫಲ ಆಗೋದು, ಅದು ಸ್ಥಾಪನೆ ಆಗೋದು, ಅದೇ ಗೆಲುವು ಅಂದ್ರೆ. ಇದು ಭಕ್ತರ ಮೂಲಕನೇ ಆಗೋದು. ಭಕ್ತನ ಆ ಗಟ್ಟಿ ನಂಬಿಕೆ ಮತ್ತು ಅವನ ಸರಿಯಾದ ನಡವಳಿಕೆ, ಅದೇನೇ ಆ ದೇವರು ಆ ಲೋಕದಲ್ಲಿ ಇರೋದಕ್ಕೆ ಒಂದು ಸಾಕ್ಷಿ ಅಥವಾ ಆತನ ದಾರಿ ಸತ್ಯ ಅನ್ನೋದಕ್ಕೆ ಒಂದು ಪುರಾವೆನ? ಖಚಿತವಾಗಿ ಅದೇ ಅರ್ಥ. ಅದ್ಭುತ ಇದು. ಒಂದು ಗೆಲುವಿನ ಒಂದು ಹೊಸ ವ್ಯಾಖ್ಯಾನ ಕೊಟ್ಟ ಹಾಗೆ ಆಯಿತು. ಭಕ್ತ ಯಾವಾಗ ಅಸಾಧ್ಯ ಅನ್ನೋ ಸವಾಲುಗಳನ್ನ ಎದುರಿಸಿ ನಿಲ್ತಾನೋ ಮತ್ತು ಅತಿ ಕಷ್ಟದ ಪರಿಸ್ಥಿತಿಯಲ್ಲೂ ಧರ್ಮ ಬಿಡದೆ ವಿವೇಕದಿಂದ ನಡೀತಾನೋ, ಆಗ ಅದೇ ಆ ದೈವಶಕ್ತಿ ಇದೆ ಅನ್ನೋದಕ್ಕೆ, ಅದರ ದಾರಿ ಸರಿ ಇದೆ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಭಕ್ತನ ಆ ಸ್ಥಿತಿಯೇ, ಅವನ ನಡವಳಿಕೆಯೇ ಗೆಲುವಿನ ಸಂಕೇತ. ಆದರೆ ಜಗತ್ತನ್ನೇ ಬದಲಾಯಿಸಬಲ್ಲ ಅಲ್ಲ, ಜಗತ್ತಿನ ಒಂದು ಸವಾಲುಗಳ ನಡುವೆಯೂ ಆ ದೈವ ಸತ್ಯವನ್ನ ಸ್ಥಾಪಿಸುವುದು, ಅದನ್ನ ಬದುಕಿ ತೋರಿಸುವುದೇ ಇಲ್ಲಿನ ಒಂದು ಗೆಲುವು. ಆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ವಚನದಲ್ಲಿ ಅಕ್ಕ ಸಾಧಾರಣವಾದ ಶ್ರದ್ಧೆ ಮತ್ತು ಕಷ್ಟಕಾಲದ ವಿವೇಕಯುತ ನಡತೆ ಇವೆರಡೂ ಎಷ್ಟು ಒಂದಕ್ಕೊಂದು ಹೊಂದಿಕೊಂಡಿವೆ ಅಂತ ಒಂದು ಒತ್ತಿ ಹೇಳ್ತಾರೆ. ಅವೆರಡರ ಸಂಬಂಧ ಮುಖ್ಯ. ಇವು ಬರೀ ಒಳ್ಳೆಯ ಗುಣಗಳು ಮಾತ್ರ ಅಲ್ಲ, ಆಧ್ಯಾತ್ಮಿಕ ದಾರಿಯಲ್ಲಿ ನಿಜವಾದ ಗೆಲುವಿಗೆ ಅಂದ್ರೆ ಆ ದೈವ ಸತ್ಯದ ಅನುಭವಕ್ಕೆ ಅಥವಾ ಸ್ಥಾಪನೆಗೆ ಮೂಲ ಕಾರಣಗಳು ಅಂತ ಹೇಳ್ತಿದ್ದಾರೆ. ಖಂಡಿತವಾಗಿಯೂ ಇದೇ ಅಕ್ಕನ ನಿಲುವು ಅಂತ ಅನ್ನಿಸ್ತೆ. ಇವತ್ತಿನ ನಮ್ಮ ಜೀವನದಲ್ಲಿ ಅಷ್ಟೇ, ನಮಗೆ ನಮ್ಮದೇ ಆದ ಸವಾಲುಗಳು, ನಮ್ಮದೇ ಸಿಕ್ಕಟ್ಟಾವುಗಳು ಇರುತ್ತವೆ ಅಲ್ವಾ? ಖಂಡಿತ ಇರ್ತವೆ. ಅಂತಹ ಸಂದರ್ಭಗಳಲ್ಲಿ ಅಕ್ಕ ಹೇಳಿದ ಹಾಗೆ ಅಸಾಧ್ಯವನ್ನ ಒಪ್ಪೋ ನಂಬಿಕೆ ಮತ್ತು ಉಚಿತವಾದ ನಡವಳಿಕೆ, ಇವೆರಡರ ಸಂಬಂಧವನ್ನ ನಾವು ಹೇಗೆ ಅರ್ಥ ಮಾಡ್ಕೋಬಹುದು? ಈ ನಮ್ಮ ಇವತ್ತಿನ ಗೆಲುವಿಗೆ, ನಮ್ಮ ಸಾರ್ಥಕತೆಗೆ ಇದು ಹೇಗೆ ದಾರಿದೀಪ ಆಗಬಹುದು ಅನ್ನೋದನ್ನ ಎಲ್ಲ ಸ್ವಲ್ಪ ಯೋಚಿಸಬೇಕಾಗಿದೆ.